ಜಿಲ್ಲೆಯಲ್ಲಿ ಕಾಂಗ್ರೆಸ್ ಭರ್ಜರಿ ಪ್ರಚಾರ. ಕಾಂಗ್ರೆಸ್ ಅಭ್ಯರ್ಥಿ ನಿಂಬಾಳ್ಕರ್ ಪರ ಸಿಎಂ ಹಾಗೂ ಡಿಸಿಎಂ ಭರ್ಜರಿ ಮತಬೇಟೆ. ಕಾಂಗ್ರೆಸ್ ಅಭ್ಯರ್ಥಿ anjali nimbalkar ಪರ ಪ್ರಚಾರಕ್ಕೆ ಸಿಎಂ ಸಿದ್ದರಾಮಯ್ಯ ಹಾಗೂ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಪ್ರಚಾರವನ್ನ ಕೈಗೊಂಡರು. ಬೆಳಗ್ಗೆ 12 ಗಂಟೆಗೆ ಮುಂಡಗೋಡ್ನಲ್ಲಿ ಪ್ರಚಾರ ಸಭೆ ಕೈಗೊಂಡು ಸಹಸ್ರಾರು ಜನರ ಸಮ್ಮುಖದಲ್ಲಿ ಬಿಜೆಪಿ ಮೇಲೆ ವಾಗ್ದಾಳಿಯನ್ನ ನಡೆಸಿದರು. ನಂತರ ಮಧ್ಯಾಹ್ನ ಕುಮಟಾದಲ್ಲಿ ಕಾರ್ಯಕರ್ತರ ಸಮಾವೇಶವನ್ನ ನಡೆಸಿ ಮಾತನಾಡಿದ ಸಿಎಂ, ಉತ್ತರ ಕನ್ನಡದ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಮಾಡುವುದಾಗಿ ಭರವಸೆಯನ್ನ ನೀಡಿ ಕಾಂಗ್ರೆಸ್ ಪಕ್ಷವನ್ನ ಬಹುಮತದಿಂದ ಆರಿಸಿ ತರುವಂತೆ ಜನರಲ್ಲಿ ಮನವಿಯನ್ನ ಮಾಡಿದರು.
ಉತ್ತರ ಕನ್ನಡ ಜಿಲ್ಲೆನಲ್ಲಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಬೇಕು ಅಂತ ಹೇಳ್ತಾ ಇದ್ದಾರೆ. ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಬೇಕು ಅಂತ ಹೇಳ್ತಾ ಇದ್ದಾರೆ. ನಾನು ಚುನಾವಣೆ ಮುಗಿದ ಮೇಲೆ, ಈಗ ಚುನಾವಣೆ ಸಂದರ್ಭ ಆದ್ದರಿಂದ ಭರವಸೆ ಕೊಡಕ್ಕೆ ಹೋಗಲ್ಲ. ಇಲ್ಲಿ ಅಗತ್ಯ ಇದೆ, ಅಗತ್ಯ ಇದೆ ಟ್ರಾಮಾ ಸೆಂಟರ್ ಮತ್ತು ಮಲ್ಟಿ ಸ್ಪೆಷಲ್ ಆಸ್ಪತ್ರೆ. ಇವೆರಡಕ್ಕೂ ಕೂಡ ನಾನೇ ಬಂದು ಗುದ್ಲಿ ಪೂಜೆ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತೇನೆ. ಆಗ್ಬೋದಾ? ನಮ್ಮ ಪಕ್ಷದ ಅಭ್ಯರ್ಥಿಗೆ ಬೆಂಬಲ ಕೊಡ್ತೀರಾ ಅಲ್ವಾ? ಕೈ ಎತ್ತಿ ನೋಡೋಣ.
ಪ್ರಚಾರದಲ್ಲಿ ಸಿಎಂ ಜೊತೆ ಪಾಲ್ಗೊಂಡಿದ್ದ ಡಿಸಿಎಂ ಡಿಕೆ ಶಿವಕುಮಾರ್, ಕೇಂದ್ರದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದರೆ ಮಹಾಲಕ್ಷ್ಮಿ ಯೋಜನೆ ನೀಡುತ್ತೇವೆ, ಅದರ ಪ್ರಕಾರ ವರ್ಷಕ್ಕೆ 1 ಲಕ್ಷ ರೂಪಾಯಿಯನ್ನ ಮಹಿಳೆಯರಿಗೆ ನೀಡುತ್ತೇವೆ ಎಂದು ಭರವಸೆಯನ್ನ ನೀಡಿದರು.
ಇನ್ನೊಂದು 5 ಗ್ಯಾರಂಟಿಯನ್ನು ಕೊಡ್ತಾ ಇದ್ದೇನೆ. ಏನು ಇವತ್ತು ಗೃಹಲಕ್ಷ್ಮಿ ಸಿದ್ದರಾಮಯ್ಯನವ್ರದ್ದು, ಡಿ ಕೆ ಶಿವಕುಮಾರ್ದು. ಇನ್ನೊಂದು ಮಹಾಲಕ್ಷ್ಮಿ ಯೋಜನೆ. ಏನದು? ರಾಜ್ಯದಲ್ಲಿ ಗೃಹಲಕ್ಷ್ಮಿ ವರ್ಷಕ್ಕೆ 24,000, ಮಹಾಲಕ್ಷ್ಮಿ 1 ಲಕ್ಷ ವರ್ಷಕ್ಕೆ ತೀರ್ಮಾನ ಆಗಿದೆ. ಈ ಕಾರ್ಡನ್ನ ಮನೆ ಮನೆಗೆ ಕಳಿಸ್ಕೊಳ್ತಾ ಇದ್ದಾರೆ. ಖರ್ಗೆ ಅವರು, ರಾಹುಲ್ ಗಾಂಧಿ ಅವರು ಇಬ್ರು ಕೂಡ ಸೈನ್ ಮಾಡಿ ಪಕ್ಷದ ಅಧ್ಯಕ್ಷರಾಗಿ ನಮ್ಮ ನಾಯಕರಾಗಿ ಈಗ ಸೈನ್ ಮಾಡಿ ಕಳಿಸ್ಕೊಡ್ತಾ ಇದ್ದಾರೆ. ಆರೋಗ್ಯ ವಿಚಾರದಲ್ಲಿ ನಮ್ಮ ಮೊಳಕಾಳು ವೈದ್ಯರವರು, ಮುಖ್ಯಮಂತ್ರಿಗಳು ನನ್ನ ಹತ್ರ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟ್ಲು ಕಟ್ಟಲೇಬೇಕು ಅಂತ ಸಂಕಲ್ಪ ಮಾಡಿದ್ದಾರೆ. ನಮ್ಮ ಸಂಪೂರ್ಣವಾದಂಥ ಬೆಂಬಲ ಮುಂದಿನ ದಿನಗಳಲ್ಲಿ. ಇಲ್ಲಿ ಈಗಾಗಲೇ ನಮ್ಮ ಬಜೆಟ್ನಲ್ಲಿ, ನಮ್ಮ ಪ್ರಣಾಳಿಕೆಯಲ್ಲಿ ನಾವು ಹೇಳಿದ್ದೇವೆ, ಈ ಕುಮಟಾದಲ್ಲಿ, ಈ ಭಾಗದಲ್ಲಿ ಒಂದು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ತರಲೇಬೇಕು ಅನ್ನೋದನ್ನ ನಿಮ್ಮ ಕೂಗನ್ನ ಈ ಸಂದರ್ಭದಲ್ಲಿ ತಮ್ಮ ಪರಿಸ್ಥಿತಿಯನ್ನು ನಮಗೆ ಒಪ್ಕೊಂಡಿದ್ದೇವೆ.
ಪ್ರಚಾರದ ಸಂದರ್ಭದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ anjali nimbalkar ಹಾಗೂ ಜಿಲ್ಲೆಯ ಉಸ್ತುವಾರಿ ಸಚಿವ ಮಂಕಾಳು ವೈದ್ಯ ಅವರ ಪುತ್ರಿ ಬೀನಾ ವೈದ್ಯ ಅವರು ಭಟ್ಕಳದಿಂದ ಕುಮಟಾವರೆಗೆ ತಮ್ಮ ಕಾರ್ಯಕರ್ತರೊಡನೆ ಪಬ್ಲಿಕ್ ರ್ಯಾಲಿಯನ್ನ ನಡೆಸಿದರು. Shreeprabha Mediaವನ್ನ ಸಬ್ಸ್ಕ್ರೈಬ್ ಮಾಡಿ.